ನಮಸ್ಕಾರ. ಕಳೆದು ಹೋದದ್ರ ಬಗ್ಗೆ ಚಿಂತಿಸ್ತಾ ಸಾಗ್ತಾ ಇರ್ತೀವಿ. ಮತ್ತೆ ಕಳೆದು ಹೋದದ್ದನ್ನ ಸರಿಪಡಿಸೋದ್ರಲ್ಲೇ ಸಮಯವನ್ನು ಕಳೆಯಬಾರ್ದು, ಅದು ವ್ಯರ್ಥ ಆಗ್ತದೆ. ಯಾಕಂದ್ರೆ ಮುಂದೆ ಮಾಡಬೇಕಾದದ್ದನ್ನು ಸರಿಯಾದ ರೀತಿಯಲ್ಲಿ ಯೋಚಿಸಿ ನಾವು ಮಾಡೋದನ್ನು ಕಲಿಬೇಕು. ಈಗ ಆಗದಂತ ಆಗಿ ಹೋಗ್ಯದ, ಅದನ್ನು ಸರಿಪಡಿಸೋಕೆ ಪ್ರಯತ್ನ ಮಾಡಬೇಕು, ಇಲ್ಲಂತಲ್ಲ. ಎಲ್ಲ ಸಮಯವನ್ನು ಅದರಲ್ಲೇ ಕಳ್ಕೊಂಡ್ಬಿಟ್ರೆ ಉಪಯೋಗ ಇಲ್ಲ. ಕೆಲವೊಂದು ಸರಿಪಡಿಸಲು ಸಾಧ್ಯವಿರದಂಥ ವಿಚಾರಗಳು ಇರ್ತವೆ ಹಾಗೆ ಓದೋದ್ರಲ್ಲಿ. ಆ ಸರಿಪಡಿಸಲು ಸಾಧ್ಯವಿರತಕ್ಕಂಥ ವಿಚಾರಗಳು ಇದ್ವು ಅಂದ್ರೆ ಅವುಗಳನ್ನು ನಾವು ಅಲ್ಲೇ ಬಿಟ್ಟು ಮುಂದೆ ಸಾಗಿಬಿಡ್ಬೇಕಾಗ್ತದೆ. ಮುಂದೆ ಸಾಗಿದಾಗ ಮಾತ್ರ ಸರಿ ಹೋಗ್ತದೆ. ಆದರೆ ಮುಂದೆ ಮಾಡಬೇಕಾದದ್ದನ್ನು ಹೆಂಗೆ ಸರಿಯಾಗಿ ಮಾಡಬೇಕು ಅನ್ನೋದನ್ನು ನಾವು ಯೋಚಿಸ್ಬೇಕು. ಹಿಂದೇನೋ ಆಗಿ ಹೋಗ್ಯಾವ ತಪ್ಪುಗಳು ಆಗಲಿ, ಆದರೆ ಮುಂದೆ ಮಾಡೋದ್ರಲ್ಲಿ ತಪ್ಪುಗಳು ಆಗಬಾರ್ದು, ಇದು ಮುಖ್ಯ. ಈ ಆಗದ್ರ ಬಗ್ಗೆ ಒಂದಿಷ್ಟು ಪಶ್ಚಾತ್ತಾಪ ಇರಬೇಕು. ಮತ್ತು ಅದ್ರ ಬಗ್ಗೆನೂ ಒಂದು ಉಡಾಫೆಯ ಭಾವನೆ ನಮ್ಮಲ್ಲಿ ಇತ್ತಂದ್ರೆ ನಾವು ಸರಿಯಾಗಲ್ಲ. ಒಂದಿಷ್ಟು ಪಶ್ಚಾತ್ತಾಪ ಇತ್ತಂದ್ರೆ ನಾವು ಮುಂದೆ ಆ ತಪ್ಪುಗಳನ್ನು ಮಾಡೋದಿಲ್ಲ. ಇಲ್ಲಾಂದ್ರೆ ಉಡಾಫೆಯ ಭಾವನೆ, ಹಿಂದೆ ಏನು ತಪ್ಪು ಮಾಡಿರ್ತೀವಲ್ಲ ಅವುಗಳ ಬಗ್ಗೆ ಆ ಉಡಾಫೆಯ ಭಾವನೆ ನಮ್ಮಲ್ಲಿತ್ತು, ಸಮರ್ಥನೆಯ ಭಾವನೆ ನಮ್ಮಲ್ಲಿತ್ತು ಅಂದ್ರೆ ಮುಂದೂ ಕೂಡ ಅದೇ ತಪ್ಪು ಮಾಡ್ತೀವಿ ಅಂತ ಅರ್ಥ. ಅದೇ ತಪ್ಪು ಮಾಡ್ತೀವಿ, ಅದೇ ಪೆಟ್ಟು ತಿಂತೀವಿ ಅಷ್ಟೇ. ನಾವು ಮಾಡಿದ್ದಕ್ಕೆ ನಾವೇ ಅನುಭವಿಸ್ಬೇಕಾಗ್ತದೆ. ನಾವು ಅಂತೀವಿ ತಿಮ್ಮ ಸಾಯಿಲ್ಲ ಅಂತೇಳಿ, ತಿಮ್ಮ ಸತ್ತಿರಲ್ಲ, ಅಲ್ಲಿ ತಮ್ಮನ್ನೇ ಸತ್ತಿರ್ತದೆ. ನಮಗೆ ಹಾನಿ, ಮತ್ತೊಬ್ಬರಿಗೆ ಹಾನಿ ಮಾಡೋಕ್ಕೆ ನಾವು ಹೋದೆವು ಅಂತಂದ್ರೆ ಅದು ಅವರಿಗೆ ಹಾನಿ ಮಾಡಿದಂತೆ ಅನಿಸ್ತದ ಹೊರತು ಅದಕ್ಕಿಂತಲೂ ಹೆಚ್ಚಿನ ದುಪ್ಪಟ್ಟು ಹಾನಿ ನಮಗಾಗಿರ್ತದೆ. ಭಗವಂತನ ತೂಕ ತಕ್ಕಡಿ ಸರಿಯಾದ ಅಲ್ಲಿ. ಅದಕ್ಕೆ ನಾವು ಮಾಡಿದ ತಪ್ಪುಗಳ ಬಗ್ಗೆ, ಹಿಂದಿನ ತಪ್ಪುಗಳ ಬಗ್ಗೆ ಒಂದಿಷ್ಟು ಪಶ್ಚಾತ್ತಾಪ ಇರುತ್ತೆ. ಕೆಲವೊಂದು ತಪ್ಪುಗಳು ಸರಿಪಡಿಸೋಕ್ಕಾಗಲ್ಲ, ಕಾಲದೊಂದಿಗೆ ಸೇರ್ಕೊಂಡ್ಬಿಟ್ಟವು. ಯಾವುದೇ ಸ್ಪಷ್ಟನೆ ನೀಡಿದ್ರೂ ಸರಿ ಹೋಗ್ತಿರಲ್ಲ. ಆ ಸಂದರ್ಭದಲ್ಲಿ ಅವು ಘಟಿಸಿ ಹೋಗ್ಬಿಟ್ಟವು. ಅಂಥ ಸಂದರ್ಭದಲ್ಲಿ ಅವುಗಳನ್ನು ಬಿಟ್ಬಿಡೋಣ. ಆದರೆ ಅವುಗಳ ಕುರಿತು ಒಂದು ಪಶ್ಚಾತ್ತಾಪ, ಒಂದು ನಮ್ಮಲ್ಲಿ ಒಂದು ಎಚ್ಚರಿಕೆ ಇತ್ತು ಅಂದ್ರೆ ಮುಂದೆ ನಾವು ಮಾಡಬೇಕಾದ ಕಾರ್ಯಗಳಲ್ಲಿ ಅಂಥ ತಪ್ಪುಗಳು ಮತ್ತೆ ಆಗದಂತೆ ನಾವು ನೋಡ್ಕೊಳ್ತೀವಿ. ಅಂಥ ತಪ್ಪುಗಳು ಆಗದಂತೆ ನೋಡಿಕೊಂಡ್ರೆ ಸಾಕು, ಅಲ್ಲಿ ಸರಿಯಾಗ್ತಿರ್ತದೆ ಎಲ್ಲವೂ.
ಸರಿಯಾದಂಥ ಸಂದರ್ಭದಲ್ಲಿ ನಾವು ಉತ್ತಮ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಉತ್ತಮ ಕೆಲಸಗಳಿಂದಾಗಿ ಉತ್ತಮ ಫಲಗಳು ನಮಗೂ ಸಿಗಕ್ಕೆ ಶುರು ಆಗ್ತವೆ. ಬೇರೆಯವರಿಗೂ ಒಳ್ಳೆಯದನ್ನು ಮಾಡಿದೇವೆ ಅಂದ್ರೆ ನಮಗೂ ಒಳ್ಳೆಯದಾಗ್ತದೆ. ನಮ್ಮಷ್ಟಕ್ಕೆ ನಾವು ಒಳ್ಳೇದು ಮಾಡ್ಕೋಕೆ ಸಾಧ್ಯ ಇಲ್ಲ. ಇಲ್ಲಿ ಇತರರಿಗೆ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಒಳ್ಳೆಯದನ್ನು ಮಾಡಿದೆವು ಅಂತಂದರೆ ಅಷ್ಟು ಬಡ್ಡಿ ಸಮೇತ ನಮ್ಗೆ ಮರಳಿ ಬರ್ತದೆ. ಅದಕ್ಕಾಗಿ ಉತ್ತಮ ಕಾರ್ಯಗಳನ್ನು ನಾವು ಮಾಡಲು ಸದಾ ಮುಂದಿರಬೇಕು, ಹಿಂದಿರಬಾರ್ದು. ಇತರರಿಗೆ ಸಹಾಯ ಹಸ್ತ ಚಾಚಲು ಸದಾ ಮುಂದಿರಬೇಕು. ಹಂಗಂತೇಳಿ ನಾವು ಪೂರ್ತಿ ಸಹಾಯ ಮಾಡ್ತಾ ಹೋಗಿ ಬರ್ಬಾದಾಗಿ ಕುಂದ್ರೋದಲ್ಲ. ನಾವು ಚೆಂದಾಗಿ ಬದುಕಿ ನಮ್ಮಿಂದ ಇತರರಿಗೆ ಎಷ್ಟಾಗ್ತದೋ ಅಷ್ಟು ಸಹಾಯವನ್ನು ಮಾಡಬೇಕು. ಇದರಲ್ಲಿ ನಾವು ನಿಂತ ನೆಲನೂ ಗಟ್ಟಿ ಮಾಡ್ಕೊಂಡಿರ್ಬೇಕು. ನಾವೇ ಅದ್ರ ನೆಲದಾಗ ನಿಂತು ಮತ್ತೊಬ್ಬರು ಸಹಾಯ ಮಾಡೋಕೆ ಹೋದ್ರೆ ನಾವು ಸಾಯ್ತೀವಿ. ಹಂಗೂ ಆಗಬಾರ್ದು. ನಾವು ಬದುಕಿ ಇನ್ನೊಬ್ಬರಿಗೆ ಸಹಕಾರಿಯಾಗಿ ಬದುಕಬೇಕಷ್ಟೆ. ಈ ಕೆಲಸ ಮಾಡುವುದರಲ್ಲಿ ನಾವೇನೇ ಕಾರ್ಯ ಮಾಡ್ತಿರ್ತೀವಿ, ಆ ಉತ್ತಮ ಕಾರ್ಯಗಳನ್ನು ನಮ್ಮಿಂದ ಆಗಬೇಕು, ಉತ್ತಮ ಕೆಲಸಗಳು ನಮ್ಮಿಂದ ಆಗಬೇಕು ಅಂತಂದರೆ ಉತ್ತಮವಾದ ಯೋಚನೆಗಳು ನಮ್ಮ ಆಗಿರಬೇಕು. ಉತ್ತಮವಾದ ಯೋಚನೆಗಳು ನಮ್ಮ ಆಗಬೇಕು ಅಂತಂದರೆ ಆಗಿ ಹೋದದ್ರ ಬಗ್ಗೆ ಬರೀ ಚಿಂತಿಸ್ತಾ ಕುಳಿತುಕೊಂಡ್ರೆ ಉತ್ತಮ ಯೋಚನೆಗಳು ಬರಲ್ಲ. ಅವು ಆಗಿ ಹೋಗ್ಬಿಟ್ಟವು. ಅದ್ರ ಬಗ್ಗೆನೇ ತೀವ್ರತರವಾದ ಪಶ್ಚಾತ್ತಾಪ, ತೀವ್ರತರವಾದ ನೋವು ಮನಸ್ಸಿನಾಗ ಇಟ್ಕೊಂಡು ಕುಂತೇವಂದ್ರೆ ನಾವು ಮುಂದೆ ಉತ್ತಮವಾದ ಯೋಚನೆಗಳು ನಮ್ಮಲ್ಲಿ ಹುಟ್ಟೋದಿಲ್ಲ. ಅದಕ್ಕಾಗಿ ಒಂದಿಷ್ಟು ಪಶ್ಚಾತ್ತಾಪ ಇರಬೇಕು, ಒಂದಿಷ್ಟು ಎಚ್ಚರಿಕೆ ಇರಬೇಕು ನಮಗೆ. ಹಿಂದೆ ಹಿಂಗಾಗ್ಯದ ನನ್ನಿಂದ, ಅದು ತಪ್ಪು ಆಗ್ತದೆ ಅನ್ನೋ ಎಚ್ಚರಿಕೆ ನನ್ನ ಮನಸ್ಸಿನಲ್ಲಿದ್ದರೆ ಅಷ್ಟೇ ಸಾಕು. ಬರೀ ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕುಂದ್ರೋದಂದ್ರೆ ಅದು ನನ್ನ ಜೀವನ ಹಾಳು ಮಾಡ್ಕೊಂಡಂಗೆ, ಹಂಗೂ ಉಪಯೋಗ ಅಲ್ಲ, ಅದು ಹಂಗೂ ಸರಿ ಅಲ್ಲ. ನಾವು ನಮ್ಮ ಕಳೆದು ಹೋದದ್ರ ಬಗ್ಗೆ ಸರಿಪಡಿಸ್ಬೇಕಪ್ಪ ಅನ್ಕೊಂತ ವಿಚಾರ ಮಾಡ್ಕೊಂಡು ಕೂತೇವಂದ್ರೆ ಅದು ಸರಿ ಆಗಲ್ಲ, ಅಲ್ಲಿ ಆಗಿ ಹೋಗ್ಬಿಟ್ಟದು. ಕೆಲವೊಂದು ಮಾತ್ರ ಸರಿ ಆಗ್ತಾವೆ, ಇಲ್ಲ ಅಂತ ಅಲ್ಲ, ಅವು ಸರಿಪಡಿಸ್ಕೋಬೋದು. ಎಲ್ಲವನ್ನ ಸರಿಪಡಿಸೋಕ್ಕಾಗಲ್ಲ. ಸರಿಪಡಿಸ್ಬೇಕು. ಸರಿಪಡಿಸದೇ ಇರ್ತಕ್ಕಂಥ ವಿಚಾರಗಳ ಬಗ್ಗೆ ನಮ್ಗೊಂದಿಷ್ಟು ಪಶ್ಚಾತ್ತಾಪ ಇರ್ಬೇಕಷ್ಟೇ. ಸರಿಪಡಿಸ್ಕೊಂಡು ಮುಂದೆ ಸಾಕ್ತಿರ್ಬೇಕಷ್ಟೇ.
ಅದ್ರ ಬಗ್ಗೆನೇ ತೀವ್ರತರವಾದ ಯೋಚನೆ ಮಾಡಿದ್ರೆ ಉತ್ತಮವಾದ ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ಮೂಡೋದಿಲ್ಲ. ಮೂಡಲಿಲ್ಲ ಅಂದ್ರೆ ಉತ್ತಮವಾದ ಕಾರ್ಯಗಳು, ಕೆಲಸಗಳು ನಮ್ಮಿಂದ ಆಗೋದಿಲ್ಲ. ಆಗ ಮತ್ತೆ ನಮ್ಮ ಬದುಕು ನಿಂತು ನೀರಾಗಕ್ಕೆ ಶುರುವಾಗ್ತದೆ, ಕೊಳೆಯಕ್ಕೆ ಶುರುವಾಗ್ತದೆ, ಅದರಿಂದ ದುರ್ಗಂಧ ಹೊಮ್ಮಕ್ಕೆ ಶುರುವಾಗ್ತದೆ. ನಮ್ಮ ಬದುಕು ಸುಗಂಧ ಬೀರುವ ಹೂವಾಗಬೇಕೇ ಹೊರತು ದುರ್ಗಂಧ ಬೀರುವ ನಿಂತ ನೀರಾಗಬಾರ್ದು. ಸುಗಂಧ ಬೀರುವ ಹೂವಾಗಬೇಕು ಅಂತಂದರೆ ನಾವು ಚೆಂದಾಗಿ ಬದುಕಿ ನಾಲ್ಕು ಜನಕ್ಕೂ ಅಲ್ಲಲ್ಲಿ ಉಪಯೋಗಕಾರಿಯಾಗಿ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೊಂತ ಹೋದೆವು ಅಂದ್ರೆ ನಾವು ಒಂದು ಸುಂದರವಾದ ಸುಗಂಧವನ್ನು ಬೀರುವ ಹೂವಾಗಿರ್ತೀವಿ. ಅದನ್ನು ನಾವು ಮಾಡಬೇಕು. ಅಂತ ಭಾಳ ನಮ್ದಾಗಬೇಕು ಅಂತಂದರೆ ಸುಂದರವಾದ ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ಮೂಡಿರಬೇಕು. ಸುಂದರವಾದ ಆಲೋಚನೆಗಳ ಜೊತೆಗೆ ಸುಂದರವಾದ ಮನೋಭಾವ ಅಲ್ಲಿ ನಮ್ದಾಗ್ತದೆ. ಆ ಸುಂದರವಾದ ಮನೋಭಾವದಿಂದಾಗಿ ಸುಂದರವಾದ ಕೆಲಸಗಳು ನಮ್ಮಿಂದ ಆಗ್ತದೆ. ಆ ಕೆಲಸಗಳಿಂದಾಗಿ ಸುಂದರವಾದ ಬದುಕು ನಮ್ದಾಗ್ತದೆ. ಈ ರೀತಿಯಾಗಿ ಸುಂದರವಾದ ಬದುಕು ನಮ್ಮದಾಗಿ ಮಾಡಿಕೊಳ್ಳುವ ಒಂದು ಸುಂದರ ದಾರಿ ಇದೆ. ಪಶ್ಚಾತ್ತಾಪ ಇರಲಿ, ಅದರಲ್ಲಿ ನೋವನ್ನು ಅನುಭವಿಸ್ತಾ ಕುಳಿತುಕೊಳ್ಳುವುದು ಬೇಡ. ಸರಿ, ಹಿಂದೆ ಆಗಿದ್ರ ಬಗ್ಗೆ ಯಾವ್ದು ಸರಿ ಮಾಡೋಕ್ಕಾಗ್ತದೋ ಸರಿ ಮಾಡೋಣ, ಸರಿ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಬಿಟ್ಬಿಡ್ಬೇಕು ಅಲ್ಲಿ. ಅದ್ರ ಬಗ್ಗೆ ಎಚ್ಚರಿಕೆ ಇರಬೇಕು. ಧನ್ಯವಾದಗಳು.